ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastudarpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಮಗುವಿಗೊಂದು ಮರ ಊರಿಗೊಂದು ವನ ನಮ್ಮೆಲ್ಲರ ಗುರಿಯಾಗಿರಲಿ- ತಹಶೀಲ್ದಾರ್ ರವೀಂದ್ರ ದಾಮ. ಚಿಟಗುಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಚಿಟಗುಪ್ಪನಲ್ಲಿ ವನ ಮಹೋತ್ಸವ ಆಚರಣೆ ಮಾಡಲಾಯಿತು. ಸದರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರುವ ತಹಶೀಲ್ದಾರ್ ರವೀಂದ್ರ ದಾಮ ಅವರು, ವನ ಮಹೋತ್ಸವವು ವನ ಮತ್ತು ವೃಕ್ಷಗಳನ್ನು ನೆಡುವ ಒಂದು ದೊಡ್ಡ ಹಬ್ಬವಾಗಿದೆ. ಇದನ್ನು ಅಕ್ಷರಶಃ ಅರಣ್ಯಗಳ ಮಹಾ ಹಬ್ಬ ಎಂದು ನುಡಿದರು. ಕಾಡುಗಳು ಮಹಾ ಅನ್ನ ಹಬ್ಬ ಅರಣ್ಯ ಸಂರಕ್ಷಣೆಯನ್ನು ಸೂಚಿಸುತ್ತದೆ. 1950ರ ದಶಕದಿಂದಲೂ ಸಹ ಅರಣ್ಯ ಸಂರಕ್ಷಣೆ ಎಂದರೆ ಸಾಕಷ್ಟು ಸಾಕಷ್ಟು ಮರಗಳನ್ನು ನೆಡುವುದಾಗಿತ್ತು. ಆದ್ದರಿಂದ ಈಗ ಇದನ್ನು ಮರಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಪ್ರಪಂಚದ ಅನೇಕ ಭಾಗಗಳಲ್ಲಿ ಆಚರಿಸಲಾಗುತ್ತದೆ ಎಂದು ಹೇಳಿದರು. ಅದೇ ರೀತಿಯ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರುವ ಉಸಾಮುದ್ದೀನ್ ಬಾಬಾ ಅವರು ಮಾತನಾಡಿ, ಹವಾಮಾನಗಳಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ವಿವಿಧ ದಿನಗಳಿಂದ ಹವಾಮಾನಗಳು ಏರುಪೇರು ಆಗ್ತಾ ಇವೆ. ಭಾರತದಲ್ಲಿ ವನ ಮಹೋತ್ಸವ ಪ್ರತಿ ವರ್ಷ ಜುಲೈ ಮೊದಲನೇ ವಾರದಲ್ಲಿ ದೇಶಾದ್ಯಂತ ಒಂದೇ ವಾರ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಕಾಡುಗಳನ್ನು ಸೃಷ್ಟಿಸಲು ಹೆಚ್ಚು ಹೆಚ್ಚು ಮರಗಳನ್ನು ನೆಡುವ ಸಂದೇಶವಿಧವಾಗಿದೆ ಎಂದು ಹೇಳಿದರು. ಅದೇ ರೀತಿಯಾಗಿ ನಾವು 869 ಸಸ್ಯ ಮತ್ತು ಪ್ರಾಣಿಗಳ ಭೇದವನ್ನು ಶಾಶ್ವತವಾಗಿ ಕಳೆದುಕೊಂಡಿದ್ದೇವೆ. 16,928 ಅಳಿವಿನ ಹೊಸಲಿನಲ್ಲಿವೆ. ನಮ್ಮ ಭೂಮಿ ಬೆಚ್ಚಗಾಗುತ್ತಿದೆ. ದಿನ ದಿನಕ್ಕೆ ಬಿಸಿಲು ನೆತ್ತಿಗೇರ್ತಾ ಇದೆ. ಗಾಳಿಯು ವಿಷಕಾರಿಯಾಗಿದೆ, ಅನಿಲಗಳಿಂದ ತುಂಬಿದೆ ಎಂದು ನಮ್ಮಲ್ಲಿ ಪ್ರತಿಯೊಬ್ಬರು ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದಾರೆ. ಹವಾಮಾನ ಬದಲಾವಣೆ ಆಗ್ತಾ ಇದೆ, ಅಪಾರ ದೊಡ್ಡ ಹಾನಿ ಆಗ್ತಾ ಇದೆ ಎಂದು ನುಡಿದರು. ಇದರಿಂದ ನಾವು ಆ ಅಪಾಯದಿಂದ ಪಾರಾಗಬೇಕಾದರೆ ಎಲ್ಲ ಯುವಕರು ಜೊತೆಯಲ್ಲಿ ಇಡೀ ಭಾರತ ದೇಶಾದ್ಯಂತ ಹೆಚ್ಚು ಹೆಚ್ಚು ಮರಗಳನ್ನು ಹಚ್ಚಿ ಪ್ರಕೃತಿ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ನುಡಿದರು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಿಟಗುಪ್ಪ ಪಟ್ಟಣದ PSI ಆಗಿರುವ ಪಾಶುಮಯ್ಯ ಅವರು ಮಾತನಾಡಿ, ಒಂದು ಸಣ್ಣ ಮರ ಒಂದು ವರ್ಷಕ್ಕೆ ಇಬ್ಬರಿಗೆ ಸಾಕಾಗುವಷ್ಟು ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಒಂದು ದೊಡ್ಡ ಮರ ಒಂದು ವರ್ಷಕ್ಕೆ 10 ಜನರಿಗೆ ಸಾಕಾಗುವಷ್ಟು ಆಮ್ಲಜನಕ ನೀಡುತ್ತದೆ. ನಾವು ಕಾರುಗಳನ್ನು ಬಳಸುವುದರಿಂದ ವಾಯು ಮಾಲಿನ್ಯವನ್ನು ಹೆಚ್ಚಿಗೆ ಆಗ್ತಾ ಇದೆ. ಪ್ರಕೃತಿ 1 ಎಕರೆ ಜಮೀನಿನಲ್ಲಿ ಸಾಲ ಮರ ತಿಮ್ಮಕ್ಕನವರು 250 ಗಿಡಗಳ ಮರವನ್ನಾಗಿ ಬೆಳೆಸಲು ನಿತ್ಯ ನೀರು ಹಾಕಿ ಬೆಳೆಸಿದ್ದಾರೆ. ಇದರ ಮರಗಳಿಂದ 2500 ಜನರಿಗೆ ಶುದ್ಧ ಗಾಳಿ ದೊರೆಯುತ್ತಾ ಇದೆ ಎಂದು PSI ಪಾಶುಮಯ್ಯ ಅವರು ಹೇಳಿದ್ದರು. ಸದರಿ ಕಾರ್ಯಕ್ರಮದ ಡಾಕ್ಟರ್ ಜಗದೇವಿ ಗಾಯಕ್ವಾಡ್, ಡಾಕ್ಟರ್ ಚಿತ್ರಶೇಖರ್ ಚೆರಳ್ಳಿ, ರವೀಂದ್ರ, ಅನಿಲ್ ಕುಮಾರ್ ಶಿಂದೆ, ಬಾಲಾಜಿ ಬಿರಾದರ್, ವಿಜಯಕುಮಾರ್, ಸಂತೋಷ್, ಚಿದಾನಂದ್, ರವಿ, ವಾಣಿಶ್ರೀ ಮೇಡಮ್, ಪೂಜಾ, ವೈಶಾಲಿ, ಕವಿತಾ, ಸರೋಜಿನಿ, ಅಶ್ವಿನಿ, ಮಂಜುಳಾ, ರಾಜು, ಮಲ್ಲಮ್ಮ, ಪುರಸಭೆ ಹಾಗೂ ಕಂದಾಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸರ್ ಹೇಳಿ ಸರ್. ಬಿಲ್ಕುಲ್ ಸಾಹೇಬ್ರು ಹೇಳ್ತಾರೆ ಸರ್, ಚೆನ್ನಾಗಿ ಮಾತಾಡ್ತಾರೆ, ಹಂಗೇನಿಲ್ಲ. ಜರ ठहरो भाई, जरा तुम पीछे पीछे ठहरो बेटा. ಸೈದಾ ಮೇಡಮ್, ಜರ ತುಮ್ ಇದ್ರದ್ದು. ಸರ್ ಹೇಳ್ರಿ, ಒಂದು ಎರಡು ನುಡಿ ಹೇಳ್ರಿ.
ಇಲ್ಲಿ
ಹಾಂ ಹೇಳ್ರಿ.
ಈಗಾಗಲೇ ಜಿಲ್ಲಾದ್ಯಂತ ದಿನಾಂಕ 10/7/2024ರಂದು ಮಾನ್ಯ ಉಸ್ತುವಾರಿ ಸಚಿವರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ವನಮಹೋತ್ಸವ ಮಾಡಲಾಗುತ್ತಿದ್ದು, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಕೂಡ ಗಿಡಗಳು ಹಚ್ಕೋಬೇಕು. ಈಗಾಗಲೇ ನಾವು ಸರ್ಕಾರಿ ಕಾಲೇಜು, ಶಾಲೆ ಹಾಗೂ ಮತ್ತು ನಮ್ಮ ಆಫೀಸ್ನಲ್ಲಿ ಎಲ್ಲ ಕಡೆ ವನಮಹೋತ್ಸವ ಮಾಡಲಾಗುತ್ತಿದ್ದು, ತಾವು ಮನೆಯಲ್ಲೆಲ್ಲ ಹಚ್ಚಿ ಗಿಡಗಳನ್ನು ಬೆಳೆಸಿ ಮಾಡಬೇಕಾಗಿ ವಿನಂತಿ.
ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಹಾಗೂ ಪುರಸಭೆಯ ಅಧಿಕಾರಿಗಳಿಗೂ ಹಾಗೂ ಈ ಶಾಲೆಯ ಶಿಕ್ಷಕ ವೃಂದಕ್ಕೂ ಹಾಗೂ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಾವು ಶಾಲೆ ಓದುವಾಗ ಅಥವಾ ಕಾಲೇಜ್ ಓದುವಾಗ ಪ್ರಬಂಧಗಳು ಕೇಳೋರು ಏನಪ್ಪ ಅಂದರೆ ಜಾಗತಿಕ ತಾಪಮಾನ ಏರಿಕೆ, ಜಾಗತಿಕ ತಾಪಮಾನ ಏರಿಕೆ ಅಂತ ಹೇಳಿ. 20 ವರ್ಷ ನಾವು ನಮ್ಮ ಜೀವನವನ್ನು ಕಳೆದು ಬಿಟ್ಟಿವಿ. ಇದು ಏನು ತಾಂತ್ರಿಕ ಯುಗದಲ್ಲಿ ಭೂಮಿ ಹೆಚ್ಚಿಗೆ ಆಗ್ತಾ ಇಲ್ಲ, ಜನಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಮನುಷ್ಯ ಏನು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಸಾಗ್ತಾ ನಾವು ಪರಿಸರವನ್ನು ನಾಶ ಮಾಡ್ತಾ ಇದ್ದೀವಿ. ಇದು ಒಂದು ಸರ್ಕಾರದ ಕಾರ್ಯಕ್ರಮ. ತಾವೆಲ್ಲರೂ ತಮ್ಮ ಮನೆಯಲ್ಲಿ ಎಲ್ಲಿ ಜಾಗ ಇರ್ತದ ಅಲ್ಲಿ ಗಿಡ ನೆಟ್ಟರೆ ಏನೂ ಸಮಸ್ಯೆ ಆಗೋದಿಲ್ಲ. ಎಲ್ಲ ವಾತಾವರಣ ಸರಿಯಾಗಿರ್ಬೇಕಂದ್ರೆ ಎಲ್ಲರಿಗೂ ಗೊತ್ತಿದೆ, ಫ್ಯಾಕ್ಟ್ರೀಸು ಅವು ಇವೆಲ್ಲ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗಾಗಿ, ಮತ್ತು ದೆಹಲಿಯಲ್ಲಿ ಎಲ್ಲರೂ UPSC ಓದಕ್ಕೆ ಹೋಗ್ತಾರೆ ಹುಡುಗರು. ದೆಹಲಿಯಲ್ಲಿ ಅತಿ ಹೆಚ್ಚಿನ ಮಾಲಿನ್ಯ, ವಾಯು ಮಾಲಿನ್ಯ ಉಂಟಾಗಿದ್ದು ತಾವೆಲ್ಲರೂ ತಿಳಿದೇ ಇರ್ತದೆ. ಅದಕ್ಕಾಗಿ ಮನೆಗೊಂದು ಮರ ನೆಡ್ತಕ್ಕಂಥ ಒಂದು ಅಭಿಯಾನ ತಾವೆಲ್ಲ ಮಾಡ್ಬೇಕಂತ ಹೇಳ್ತಾ, ಸಣ್ಣವರಿದ್ದಾಗ ಹೇಳ್ತಿದ್ರು ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ. ಈ ವರ್ಷ ಬೇಸಿಗೆಯಲ್ಲಿ ಎಷ್ಟು ಬಿಸಿಲಿತ್ತಂತ ಹೇಳಿ ತಮಗೆಲ್ಲ ತಿಳಿದಿದೆ. ನಾವು ಎಲ್ಲೇನ ಗಿಡ ನೋಡಿದ್ರೆ ಗಿಡದ ಬುಡಕ್ಕೆ ಹೋಗಿ ನಿಂದ್ರಂಪ ಅಂತ 49, 50, 48, 48 ಡಿಗ್ರಿ ತನಕ ಬಿಸಿಲು ರೆಕಾರ್ಡ್ ಮಾಡಿದೆ. ಅದು ರೆಕಾರ್ಡ್ ಮುರಿಬೇಕಾದ್ರೆ ನಾವೇನು ಮಾಡಬೇಕು? ಪ್ರತಿ ವರ್ಷ ನಾವು ಮನೆ ಮುಂದೆ ಎಲ್ಲಿ ಜಾಗ ಇರ್ತದ ಎಲ್ಲರೂ ಕೂಡ ಒಂದೊಂದು ಮರ ನೆಡಬೇಕಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೂ ಆಹ್ವಾನಿಸಿ ತಮ್ಮೆಲ್ಲರಿಗೂ ಕೂಡ ವಂದನೆ ಹೇಳ್ತಾ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.